ಬರುವಾಗ ನಿನ್ನ ಪಾಲಿಗೆ ಆಶ್ರಯವಾಗಬೇಕೆಂದು ನಿನ್ನನ್ನು ನಿಲ್ಲಿಸಿರುವೆ.
ಅದರ ಅವಶ್ಯಕತೆ ನನಗಿಲ್ಲ. ನನಗೆ ಸುಮ್ಮನೆ ದಾರಿ.
ಕ್ರೂರ ಮೃಗಗಳ ದಟ್ಟವಾದ ಈ ಕಾಡಿನಲ್ಲಿ ಒಬ್ಬಂಟಿಗಳಾಗಿ ಸಿಕ್ಕ ನಿನ್ನಂತ ಅಂದದ ಅರಗಿನಿಗೆ ದಾರಿ ಬಿಡುವುದು ಈ ಪ್ರಖ್ಯಾತನಿಗೆ ಗೊತ್ತಿಲ್ಲ ದೇವಕ. ಒಂದು ವೇಳೆ ನಾನು ನಿನಗೆ ದಾರಿ ಬಿಟ್ಟರೆ ನನ್ನಂತ ಮುಟ್ಟಾಳ ಯಾರು ಇಲ್ಲ ಈ ಊರಿನಲ್ಲಿ.
ಅಂದರೆ?
ದೇವಿಕಾ, ಯೌವನದ ಬುತ್ತಿಯನ್ನೇ ಹೊತ್ತು ನಿಂತಿರುವ ನಿನ್ನ ದೇಹ ಸುಖ ಉಂಡೇ ತೀರಬೇಕೆನ್ನುವುದೇ ಈ ಪ್ರಖ್ಯಾತನ ಬಲವಾದ ಹಠ.
ಅದು ಹಠವಲ್ಲ ಪ್ರಖ್ಯಾತ್, ಅದು ನಿನ್ನ ಕೆಟ್ಟ ಚಟ. ಮಿಸ್ಟರ್ ಪ್ರಖ್ಯಾತ್, ಸುಮ್ಮನೆ ನನ್ನನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡ.
ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಹುಟ್ಟಿ ಬಂದಿರುವ ಈ ಪ್ರಖ್ಯಾತನಿಗೆ ಸಾವಿನ ಹೆದರಿಕೆ ತೋರಿಸುವೆಯಾ? ಏಸಿ ಎಣ್ಣೆ ಸಾವನ್ನೇ ಮೆಟ್ಟಿ ನಿಂತು ಸಾವನ್ನೇ ಜಯಿಸಿ ಬಂದಿರುವ ಈ ಜಗದೇಕ ವೀರ ಪ್ರಖ್ಯಾತ್ ಮನಸ್ಸು ಮಾಡಿದರೆ ಅರೆ, ಸುಮ್ಮನೆ ಈ ಪ್ರಖ್ಯಾತನನ್ನು ಪ್ರಜ್ವಲಿಸದೆ ಪ್ರಣಯದ ಪಕ್ಷಿ ನೀನಾಗುವ ಎನ್ನ ಹೃದಯದ ರೋಗಿಯಾಗಿ.
ದೂರ ಸರಿದು ನಿಂತು ಮಾತಾಡೋ ದುರಾತ್ಮ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದೆಯಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗುವುದಿಲ್ಲ. ಬಲು ಎಚ್ಚರಿಕೆ.
ಎತ್ತರ? ಅದು ಈ ವಿಶ್ವ ಪ್ರಖ್ಯಾತನಿಗೆ ಎತ್ತರ? ನನಗೆ ಎತ್ತರ ಹೇಳುವ ಹುಚ್ಚು ಹಳದರ ಹೇಳಿ. ಸುಮ್ಮನೆ ರೋಟಿಗೆ ರೋಟು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಎಸೆದ ಹುಲಿಯನ್ನು. ಈ ಹುಲಿ ಕೆರಳುವುದಕ್ಕಿಂತ ಮುಂಚೆ ಬಂದು ಬಿಗಿದಪ್ಪಿ ಮುಗ್ಗಿಸುವ ಎಲ್ಲ ಪ್ರಿಯತಮೆಯಾಗಿ.
ಏಯ್! ಈ ನಿನ್ನ ಎಗರಾಟಿಕೆ ಪುಂಡಾಟಿಕೆ ನನ್ನ ಮುಂದೆ ನಡೆಯೋದಿಲ್ಲ. ಈ ರೀತಿ ಏನಾದ್ರೂ ನೀನು ಹುಚ್ಚರಂತೆ ವರ್ತಿಸಿದ್ದೇ ಆದ್ರೆ ನಿನ್ನ ಪಾಲಿಗೆ ನಾನು ನಾಗ ಸರ್ಪ.
ವಾಗಿ ನಿನ್ನನ್ನು ಕಚ್ಚಬೇಕಾಗತ್ತೆ. ನಾನೇನಾದ್ರೂ ನಿನ್ನನ್ನು ಕಚ್ಚಿದ್ರೆ ನಿಗರಿ ನಿಂಗಪ್ಪನನ್ನು ಸೇರ್ಕೊಳ್ಬೇಕಾಗತ್ತೆ.
ನಿಗರಿ ನಿಂಗಪ್ಪನ ಸೇರಲು ನಾನೇನು ಕೈಲಾಗದ ಹೇಳಿ ಅಲ್ಲ ದೇವಿಕಾ. ಎಡೆ ಎತ್ತಿ ಬೋರ್ಗರೆದು ಬರುತ್ತಿರುವ ಸರ್ಪದ ಸೋಗರದ ಅಲೆಗಳಲ್ಲಿ ಧುಮುಕಿ ಸಮುದ್ರದ ಅಲೆಗಳಂತೆ ತೊಡೆ ಸೇರುವ ಧೈರ್ಯವಂತ ಏ ಪ್ರಯತ್ನ ಮನಸ್ಸು ಮಾಡಿದರೆ ಅರೆ ಕ್ಷಣದಲ್ಲಿಯೇ ನಿನ್ನ ಶೀಲಾರಣ ಹಾಳು ಮಾಡಿ ನನ್ನ ಕಾಮದ ಈಡೇರಿಸಿಕೊಳ್ಳಬಲ್ಲ. ಗಂಡೆಳೆಯ ಪುಂಡನೆಂದು ನಾವು ಅಂಕಿತ ಪಡೆದ ಈ ಪ್ರಚೋದನಿಗೆ ಅದು ಸರಿಯಲ್ಲವೆಂದು ತಿಳಿದು ಬೇಡುತ್ತಿರುವೆ ನಾನು ನಿನ್ನಲ್ಲಿ ಕೋಪದ ಭಿಕ್ಷೆಯನ್ನು.
ಏಯ್! ಕಾಮ ಪಿತ್ತ ನೆತ್ತಿಗೇರಿ ತಿರುಗುತ್ತಿರುವ ಕೋನವೇ, ನೀನು ಕರೆದ ತಕ್ಷಣ ಬಂದು ಸೇರುವ ಹಾಸುವುದಕ್ಕೆ ನಾನೇನು ದಿಕ್ಕೇಡಿ ಹೆಣ್ಣಲ್ಲ. ನೀನೇನೋ ರೀತಿ ನನ್ನನ್ನು ಒಂದು ಹೆಜ್ಜೆ ಮುಂದಕ್ಕಿಟ್ಟು ನನ್ನನ್ನು ಮುಟ್ಟಲು ಬಂದಿದೆಯಾದ್ರೆ ಈ ಸಮಾಜದ ನಾರಿಯರು ಕಾಲಲ್ಲಿರುವ ಚಪ್ಪಲಿ.
ಸಮಾಜ? ಇದೊಂದು ಮೂರ್ಖ ಸಮಾಜ ದೇವಿಕಾ. ಕೇಳು ನಿನ್ನ ಸಮಾಜದ ನಾರಿಯರ ಕಥೆಯನ್ನು. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ವಿಷ ಬೆರೆಸಿಕೊಂಡು ಮತ್ತೊಬ್ಬನ ತೋರ್ಪೆಕ್ಕಿಯಲ್ಲಿ ನಕ್ಕು ನೋಡುವ ಹೆಣ್ಣುಗಳಷ್ಟಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ಒಬ್ಬನ ಜೊತೆ ಇದ್ದರೆ ಗಂಡನ ಭಾವದ ಮೇಲೆ ಮತ್ತೊಬ್ಬನ ಜೊತೆ ಮಲಗುವ ಮಂಗ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕೊಲೆ ಹಾವುಗಳಿಂದ ತನ್ನ ಕಾಮದ ತೀರಿಸಿಕೊಂಡು ನರ್ತನೆ ಮಾಡುವ ಸೋಗಲಾಡಿ ಸೂಳಿಯರೆಷ್ಟಿಲ್ಲ ಈ ನಿನ್ನ 21ನೆಯ ಶತಮಾನದಲ್ಲಿ. ಪರ ಪುರುಷರ ಸಂಗ ಬೆಳೆಸಿ ದುಡ್ಡಿನ ಆಸೆಗೆ ಸೆರೆಗೊಳಿಸಿ ಸುಖ ಪಡ್ಕೊಂಡು ಬರುತ್ತಿರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಸಿಟಿಯಲ್ಲಿ ಕಲಿಯಲು ಹಾಸ್ಟೆಲಿನಲ್ಲಿದ್ದಾಗ ಯಾವ ಗಂಡು ಸಿಗದೆ ಪ್ಲಾಸ್ಟಿಕ್ ಸರ್ಜರಿಯೊಂದಿಗೆ ತನ್ನ ಕಾಮದಾಹ ತೀರಿಸಿಕೊಂಡು ಏನೂ ಗೊತ್ತಿಲ್ಲದ ಮಹಿಳೆಯಂತೆ ನಟಿಸುತ್ತಿರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸಾಕಾ, ಇನ್ನೂ ಬೇಕಾ?
ಏಯ್! ಮುಚ್ಚ ಬಾಣ. ಹೆಣ್ಣೆ ಜಗದ ಕಂಡು ಅಂತ ಹೇಳ್ತಾರೆ. ಆದ್ರೆ ಈ ನಮ್ಮ ಜಗತ್ತಿನಲ್ಲಿ ಈ ರೀತಿ ಮಾತಾಡ್ತಿದೆಯಲ್ಲ, ಮನೆಯಲ್ಲಿ ನನ್ನ ಹಾಗೆ ನಿನಗೆ ಅಕ್ಕ ತಂಗಿ ಯಾರು ಇಲ್ಲ?
ಹುಚ್ಚ ಹುಚ್ಚಲ್ಲೇ ಹುಚ್ಚಿ, ಇವನು ಬಹುದೂರ ಬಂತ ಬಂಡಾಯ ಎಬ್ಬಿಸಿ ನಿಮ್ಮಂತ ಬಂಡ ಹೆಣ್ಣಿಗೆ ಬುದ್ಧಿ ಕಲಿಸುವ ಭೂಗತದ ಭೂಪ ಏ ಪ್ರತ್ಯಾರ್.
ನೀನು ಭೂಪನಾದ್ರೇನು, ಭೂಕಂಪವಾದ್ರೇನು, ನೀನು ಹೋಗದೆ ಇದ್ರೆ ಈ ನಿನ್ನ ರುಂಡ ಮುಂಡದಿಂದ ಬೇರ್ಪಡುತ್ತದೆ. ಒಂದು ಹುಷಾರಾಗಿರೋ.
ರುಂಡ ಲೇ ದೇವಿಕಾ, ದೊಡ್ಡ ಯೋಗಿ ಈ ಪ್ರಚೋದನ ರುಂಡ ತೆಗೆಯಲು ನಿನಗೂ ಸಾಧ್ಯವಿಲ್ಲ, ಓ ನಿಮ್ಮಣ್ಣನಿಗೂ ಸಾಧ್ಯವಿಲ್ಲ. ಸುಮ್ಮನೆ ಮೈ ಮನಸ್ಸು ನೋಡದೆ ಬಂದು ಬಿಗಿ ರಪ್ಪಿ ಮುದ್ದಿಸು ಬಾ ನನ್ನ ಹೃದಯದ ರೋಣಿಯಾಗಿ.
ಏಯ್! ಈ ಹೆಣ್ಣಿನ ಕೈ ಬಿಟ್ಟು ಮಾತಾಡೋ ಮತಿಹೀನ. ನಿನ್ನಂತೆ ಎಷ್ಟೋ ಜನ ಶೂರ ವೀರಾದಿ ವೀರರು ಕೂಡ ಈ ದೇವಿಕಾಯ ಮುಂದೆ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಈ ನನ್ನ ಸ್ತ್ರೀ
ಏ ದೇವಿಕಾ!
ಅಂಥದ್ರಲ್ಲಿ ನೀನ್ಯಾವ ಪುಟಗೋಸಿನೋ?
ಏ ದೇವಿಕಾ! ಶ್ರೀಮಂತಿಕೆ ಅಮಲಿನಲ್ಲಿ ಈ ಪ್ರಚೋದನೆಗೆ ಪ್ರಜ್ವಲಿಸಿ ಸೊಕ್ಕಿನಿಂದ ಮಾತನಾಡಿದರೆ ನೀನುಟ್ಟಂತ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆಯನ್ನಾಗಿ ಮಾಡಿ ರಸ ತುಂಬಿ ನಿಂತ ನಿನ್ನ ದೇಹ ಸುಖ ಉಂಟಾಗಲೇ ಈ ಪ್ರಚೋದನ ಮನಸ್ಸಿಗೆ ಶಾಂತಿ. ಆಗಲೇ ವಾ.
ಏ ಪ್ರತಾಪ್! ಒಂದು ಹೆಜ್ಜೆ ಮುಂದಕ್ಕಿಟ್ಟು ಏನಾದ್ರೂ ನೀನು ನನ್ನನ್ನು ಮುಟ್ಟಲು ಬಂದಿದ್ದೀ ಆದ್ರೆ ನಿನ್ನ ರುಂಡ ನನ್ನ ಕೈಯಲ್ಲಿ ಹೋಗುತ್ತೋ ಸೂಳೆ ಮಗನೇ.
ಏ ಹುಚ್ಚ ಹೋಗಲೇ. ಪೃಥ್ವಿಯನ್ನು ಸುತ್ತಿ ಪ್ರಚರಿಸುತ್ತಿರುವ ಈ ಪ್ರಚೋದನೆಗೆ ನಿನ್ನ ಬೆಂಕದ ಮಾತೆ ಬಂದ ರಂಡೆ. ಗೌರವ ದೇವತೆಂತಿದ್ದ ನನ್ನ ತಾಯಿಗೆ ಸೂಳೆ ಎಂದು ಬೊಗಳಿದೆಯಾ? ಹೋಗಲಿಕ್ಕೆ ಹುಟ್ಟಿದ ಹೋದರ ಇಲ್ಲಿ ಮುಗಿಯಿತು ನಿಮ್ಮ ಶೀಲದ ಕತೆ. ಏ
ಮೊದಲು ಕೈಬಿಡು ಈ ಶ್ರೀಮಂತ ಕುಮಾರಿಯನ್ನು.
ಏ, ನನ್ನ ಪ್ರೇಮದ ವಿಷಯದಲ್ಲಿ ಅಡ್ಡಯಿಸಿ ಬರುವ ನೀನ್ಯಾವನೇ ಬಡಕೊನೆ?
ಕಚ್ಚ ಹರಿತನ ಮಾಡಲು ಮುಂದೋದ ನಿಮ್ಮಂತ ಲುಚ್ಚಾಣನ ಮಕ್ಕಳಿಗೆ ವಾಸಿ ಬುದ್ಧಿ ಕಲಿಸಲು ಸಿದ್ಧವಾಗಿ ಬಂದಿರುವ ಲಕ್ಷ್ಮಣ.
ಲೇ ಲಕ್ಷ್ಮಣ,
ಬರೀ ಲಕ್ಷ್ಮಣ ಅಷ್ಟೇ ಅಲ್ಲದೆ ಮರ್ಯಾದೆಯಿಂದ ಜೂನಿಯರ್ ಸಿಂಧೂರ ಲಕ್ಷ್ಮಣ ಅಂತ ಮಗಳು.
ಏ ಲಕ್ಷ್ಮಣ, ನೀನು ಲಕ್ಷ್ಮಣನಾದರೇನು, ಲಕ್ಷಾಧಿಪತಿಯಾದರೇನು? ನೀನು ಜೂನಿಯರ್ ಸಿಂಧೂರ ಲಕ್ಷ್ಮಣನೆಂದು ನಾಗರ ಹಾವಿನಂತೆ ಗೋರ್ಗರಿಯಲು ಬಂದರೆ ಬೇರೆ ಬಾಲದ ಇಲ್ಲಿ ಹೋಗಿ ಮಿಗರಿ ನಿಂಗಪ್ಪನ ಸೇರುವೆ ಬಲು ಎತ್ತರ.
ನೆಲ ಕಾಣದ ಇಲ್ಲಿ ಹೋಗಿ ಸತ್ತು ಹೋಗೋಕ್ಕಿಂತ ಪೂರ್ವದಲ್ಲಿ ಕೊಂಡ ಹುಲಿಯಾಗಿ ನಿನ್ನ ಹರಿದು ತಿನ್ನುವೆ ಈ ನಿನ್ನ ಕೊಬ್ಬಿದ ದೇಹವನ್ನು.
ಹುಲಿ ಆ? ಹುಲಿ ಹುಲಿ ಎಂದು ಮೆರೆದ ನಿನ್ನಂತ ಎಷ್ಟೋ ಜನ ಪೂಂಡರು ಶಂಡರಾಗಿ ಬಿದ್ದಿದ್ದಾರೆ ಈ ಪ್ರಖ್ಯಾತನ ಕಾಲಡಿಯಲ್ಲಿ. ಅಂತದರಲ್ಲಿ ನೀನ್ಯಾವ ಹುಲಿಲೇ ಹುಂಬನ ಮಗನೇ? ಲೇ ಪ್ರಖ್ಯಾತ!
ಇವನು ಒಂತಿಂತ ಹುಲಿಯಲ್ಲದೆ ಹೆಣ್ಣು ಹುಲಿಗಳ ತೊಟ್ಟೆಯನ್ನು ನುಗ್ಗಿ ಗಂಡು ಹುಲಿಯನ್ನು ಬೇಟೆಯಾಡಿದ ಬೇಟೆಗಾರ, ಬೇಡರ ಕುಲದಲ್ಲಿ ಜನಿಸಿದ ವಾಲ್ಮೀಕಿ ಹುಲಿ.
ವಾಲ್ಮೀಕಿ ಹುಲಿ. ಲೇ ಲಕ್ಷ್ಮಣ, ಹಿಂದೆ ಹುಲಿ ಹುಲಿ ಎಂದು ಹಾರಾಡಿದ ಎಷ್ಟೋ ಜನ ಪುಂಡರು ಬೇಡರಾಗಿ ಬಿದ್ದಿದ್ದಾರೆ. ಹುಲಿ ಹುಲಿ ಎಂದು ಮೆರೆದ ಸೂರಾದಿ ಸೂರನೇ ಬದುಕಿ ಉಳಿದಿಲ್ಲ ಈ ಜಗದಲ್ಲಿ. ಕತ್ತಿ ಹಿಡಿದು ಪುಂಡತನ ತೋರಿಸಲು ಬಂದಿರುವ ನೇನ್ಯಾವ ಲೆಕ್ಕ? ಒಮ್ಮೆ ಇವಳನ್ನು ಈ ರಸಿಕನಿಗೆ ಒಪ್ಪಿಸಿ ನಿನ್ನ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲವೇ ಪ್ರಖ್ಯಾತ? ಉಂಡ ಮನೆಗೆ ಜಂತೆ ಎನಿಸುತ್ತಿರುವ ನಿಮ್ಮಂತ ಮದಾಂಧರ ಮದ ಇಳಿಸಿ ಒಪ್ಪದ ಭಾರತೀಯರು ನಾರಿಯರೋದ್ರಿಂದ ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡಲು ತೋರ್ಸು ಕಟ್ಟಿರುವ ಶೂರ ಸರ್ದಾರನಾಗಿ.
ಲೇ ಲಕ್ಷ್ಮಣ, ಸರ್ದಾರ ನಾನೆಂದು ನೀ ಸೋಗಿ ಬಂದರೆ ಸತ್ತು ಹೋಗುವೆ ಈ ವಿಶ್ವ ಪ್ರಖ್ಯಾತನ ಕೈಯಲ್ಲಿ ಬಲ ಎತ್ತರ ಮಗನೇ.
ಏ ಪ್ರಖ್ಯಾತ, ನನಗೆ ಎತ್ತರ ಹೇಳುವ ಹುಚ್ಚು ಗಂಡಸೆ.
ಇಲಿಯಾಗಿ 100 ವರ್ಷ ಬಾಳುವುದಕ್ಕಿಂತ ಪುಂಡ ಹುಲಿಯಾಗಿ ಒಂದೇ ಒಂದು ದಿನ ಬಾಳುತ್ತೇನೆ ಹೊರತು ನಿನ್ನಂತ ಪರಿವಾರ ಮಾಡುತ್ತಿರುವುದಕ್ಕೆ ದೂರನಾಗಿ ನಾನು ನಿನ್ನನ್ನು ಓಡಾಡಿಸಿ ಕರೀದಿದ್ದರೆ ನಾನೇಕೆ ಹುಟ್ಟಬೇಕು ಈ ಬೇಡರ ಕುಲದಲ್ಲಿ ಸರ್ತೋರನಾಗಿ?
ಏ ಲಕ್ಷ್ಮಣ, ಮೋತಿಗೆ ಮೋತು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಹಸಿದ ಹುಲಿಯನ್ನು. ಸುಮ್ಮನೆ ಈ ಹುಲಿ ಕೆರಳುವುದಕ್ಕಿಂತ ಮುಂಚೆ ಎಲ್ಲಿಂದ ಹೋದರೆ ಸರಿ, ಇರದಿದ್ದರೆ ಇದೇ ಪಿಸ್ತೂಲಿನಿಂದ ನಿನ್ನೆದೆಯ ಗುಂಡಿಗೆಯನ್ನು ಸೀಳಿ ಹೊರಬರುವ ಬಿಸಿ ರಕ್ತ ಕುಡಿದು ತಪ್ಪಿ ನಿಲ್ಲುವೆ ಅದೇ ಕ್ಷಣದಲ್ಲಿ ಅವತಾರ ಪುರುಷನಾಗಿ.
ಏಯ್! ಅವತಾರ ಪುರುಷ ನೀನು ಹೋಗಿ ನಿಲ್ಲುಕ್ಕಿಂತ ಪೂರ್ವದಲ್ಲಿ ಗಂಡ ಪುರುಷರ ಗಂಡನಾಗಿ ನಿನ್ನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ನರಕದ ನಾಯಿಗಳಿಗೆ ಹಾಕಿ ನಿನ್ನ ಬಿಸಿ ರಕ್ತದಿಂದ ಕಾದು ಕುಳಿತಿರುವ ಈ ಭೂತಾಯಿಯ ಒಡಲನ್ನು ಶಾಂತಿಗೊಳಿಸುವೆ. ಇದು ಸತ್ಯ.
ಸತ್ಯ. ಏ, ತುತ್ತು ಕೂಳಿಗೂ ಗತಿ ಇಲ್ಲದ ಬಡ ಭಿಕಾರಿ ನನ್ನ ಮಗನೇ, ಸತ್ಯ ಸತ್ಯವೆಂದು ಓಡಾಡಿದ ಆ ಸತ್ಯ ಹರಿಶ್ಚಂದ್ರನಿಗೆ ಬಂದಿತು ಸುಡುಗಾಡ ಸ್ಥಿತಿ. ಅವನ ದಾರಿಯಲ್ಲಿ ನೀನು ನಡೆದರೆ ನಿನಗೂ ಅದೇ ಗತಿ. ಈ ನನ್ನ ಹಠತ್ತೆಂಬ ರಾಯ್ಫಲ್ಲಿನಿಂದ.
ಏ ಪ್ರಖ್ಯಾತ, ಮರ್ಯಾದೆಯಿಂದ ಬಂದೂಕು ಕೆಳಗಿಳಿಸು. ಇರದಿದ್ದರೆ ನಿನ್ನನ್ನು ಓಡಾಡಿಸಿ ಕಡಿದು ಬಿಡುವೆ. ಇದೇ ಕಂಡು ಕೊರಲೆಯಿಂದ ನಿನ್ನ ದೇಹವನ್ನು ಪಾಕ ಮಾಡಿ ನಿನ್ನ ಬಿಸಿ ರಕ್ತ ಕುಡಿದು, ನಾನು ಬಿಸಿ ರಕ್ತ ಕುಡಿದು ರಕ್ತದ ಮಣ್ಣಿನಲ್ಲಿ ಮುಳುಗಿಸಿ ಬಿಡ ಬಲು ಎತ್ತರ.
ಏ ಲಕ್ಷ್ಮಣ,
ಹೋಗಿ ಅಬ್ಬರಿಸಿ ಹಾರಾಡಿದರೆ ನಿನ್ನ ಬಾಯಿಗೆ ಬೀಗ ತೆರೆದು ಜಟಾಧಾರಿಯಾದ ಈಶ್ವರ ಕೊರಳಿಗೆ ದಿಟನಾಗವಾಗಿ ಸುತ್ತಿಕೊಂಡಿರುವ ಈ ರೋಷದ ಈ ಲಕ್ಷ್ಮಣ, ಮೇಲಾಗದ ಈ ರೋಷದ ಲಕ್ಷ್ಮಣ ನಿನ್ನನ್ನು ಹೊರವರೆಗೆ ಕಟ್ಟಿ ಕರೆದೇ ಬಿಡಲಾರ.
ಏ ಲಕ್ಷ್ಮಣ, ಇದೇ ನಿನ್ನ ಗಂಡಲಿ ಆರ್ಭಟವನ್ನು. ಹೋದ ಹಗಲಿನಲ್ಲಿ ನಿನ್ನ ತಂದೆ ತಾಯಿಯನ್ನು ಕೊಂದು ನಿನ್ನ ಮನೆಗೆ ಬೆಂಕಿ ಹಚ್ಚಿದರಲ್ಲ, ಓ ಬಂದ ಪುಂಡರಿಗೆ ತೋರಿಸಬೇಕಿತ್ತು ಈ ನಿನ್ನ ಕೊಟ್ಟೆಯ ಹೋರಾಟವನ್ನು.
ಲೇ ಪ್ರಖ್ಯಾತ, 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 ಓಡಿ ಹೋಗಿರುವ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಮತ್ತಷ್ಟು ತುಪ್ಪ ಸುರಿದು ಬೆಂಕಿ ಹಚ್ಚಿ ಉರಿ ಹಚ್ಚಿ ಬಿಟ್ಟೆ ಮಗನೇ. ಅದಕ್ಕಿಂತ ಪೂರ್ವದಲ್ಲಿ ನೀನು ಹೊರಟು ಹೋಗದಿದ್ದರೆ ನನ್ನ ತಂದೆ ತಾಯಿಗಳನ್ನು ಕೊಂದ ಪುಣ್ಯವೆಂದು ಪತ್ತೆ ಹಚ್ಚಿದ್ದಾರೆ. ಅವನು ಇಂದ್ರ ಲೋಕದ ಇಂದ್ರನಾದರೂ ಸರಿ, ಚಂದ್ರ ಲೋಕದ ಚಂದ್ರನಾದರೂ ಸರಿ, ಅತ್ಯಂತ ಏರಿಯಾಗಿ ಅವರ ಶಿರೋಚೈತನ ಮಾಡಿ ಅದಕ್ಕಿಂತ ಪೂರ್ವದಲ್ಲಿ ನೀನು ಇಲ್ಲೇ ನಿಂತರೆ ನಿನ್ನ ಹೊರಬೀಳುವುದು ಖಂಡಿತವಾಗಿ ಲಕ್ಷ್ಮಣನ ಕೈಯಲ್ಲಿ.
ಏ ಲಕ್ಷ್ಮಣ, ನೀನು ಹೀಗೆ ಆರ್ಭಟಿಸಿದರೆ ಅದಕ್ಕೆಂದಿಗೂ ಹೆದರಲಾರನು ಈ ಪ್ರಖ್ಯಾತ. ಕೊನೆಯದಾಗಿ ಹೇಳ್ತೇನೆ, ಇವಳನ್ನು ಬಿಟ್ಟು ರೈಟ್.
ಲೇ ಪ್ರಖ್ಯಾತ, ನಾನು ಕೊನೆಯದಾಗಿ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಇದೇ ಕಂಡು ಕೊಡಲೆಂದ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಗಂಡಸಾಗಿ ಬಾರದೆ ಇವಳ ಮೈ ಕೈ ಮುಟ್ಟಲು. ನೋಡು ಪ್ರಖ್ಯಾತ, ಇವಳ ಮೈ ಕೈ ಮುಟ್ಟಲು ನನ್ನ ಎದುರಿಗೆ ನಿನ್ನ ಗುಂಡಿಗೆ ಇಲ್ಲ. ಒಂದು ದಾರಿಗೆ ಸುಂಕವಿಲ್ಲದಂತೆ ಹೊರಟು ಹೋಗು. ಇರದಿದ್ದರೆ ಚೋರನಿಗೆ ಮಾತಿನ ಪೆಟ್ಟು, ಕೋಣರಿಗೆ ಮತ್ತೆ ಪೆಟ್ಟು ಎಂಬಂತೆ ನಿಮ್ಮಂತವ್ರಿಗೆ ಇದ್ದೇನಲ್ಲ ಈ ಬೇಡ ಇಲ್ಲದ ಬಹಾದೂರ್ ಕೋಟೆ.